ಉತ್ತರ ಹಾಗೂ ದಕ್ಷಿಣ ಭಾರತದಲ್ಲಿ ಖ್ಯಾತಿಯನ್ನು ಪಡೆದಿರುವ ಓಷನ್ ಪರ್ಲ್ ಹೋಟೆಲ್ಸ್ ಪ್ರೈವೇಟ್ ಲಿಮಿಟೆಡ್ನ ಉಡುಪಿಯ ಎರಡನೇ ಶಾಖೆ ಉದ್ಘಾಟನೆಗೆ ಸಿದ್ಧವಾಗಿದೆ. ದಿ ಓಷಿಯನ್ ಪರ್ಲ್ ಟೈಮ್ಸ್ ಸ್ಕ್ವೇರ್ ಉಡುಪಿ manipal ರಸ್ತೆಯಲ್ಲಿರುವ ಕಲ್ಸಂಕದ ಟೈಮ್ಸ್ ಸ್ಕ್ವೇರ್ ಮಾಲ್ನಲ್ಲಿ ಅಕ್ಟೋಬರ್ ಒಂಬತ್ತರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಉದ್ಘಾಟನೆಗೊಳ್ಳಲಿದೆ. ಈ ಬಗ್ಗೆ ಸೋಮವಾರ ಓಷನ್ ಪರ್ಲ್ ಸಮೂಹ ಸಂಸ್ಥೆಗಳ ಮುಖ್ಯಸ್ಥರು ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿಯನ್ನು ವಿವರಿಸಿದರು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪೇಜಾವರ ವಿಶ್ವಪ್ರಸನ್ನ ತೀರ್ಥರು, ಕುಕ್ಕೆ ಸುಬ್ರಹ್ಮಣ್ಯದ ವಿದ್ಯಾಪ್ರಸನ್ನ ತೀರ್ಥರು, ಉಡುಪಿ ಬಿಷಪ್ ಜೆರಾಲ್ಡ್ ಐಸಾಕ್ ಲೋಬೊ ಸೇರಿದಂತೆ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು. ಹೋಟೆಲ್ನಲ್ಲಿ ಗ್ರ್ಯಾಂಡ್ ದಿ ಪೆಸಿಫಿಕ್ ಒಂದು ಹಾಲು ಸುಮಾರು ಎರಡು ಸಾವಿರ ಅತಿಥಿಗಳಿಗೆ ಸ್ಥಳಾವಕಾಶವನ್ನು ಕಲ್ಪಿಸಲಿದೆ. ಇದರಲ್ಲಿ ಮದುವೆಗಳು, ದೊಡ್ಡ ದೊಡ್ಡ ಸಮ್ಮೇಳನಗಳು ಮತ್ತು ಅದ್ದೂರಿಯ ಕಾರ್ಯಕ್ರಮಗಳನ್ನು ನಡೆಸಲು ಅನುಕೂಲಕರವಾಗಿದೆ. ಪೆಸಿಫಿಕ್ ಟೂ ಹಾಲ್ನಲ್ಲಿ ಮಧ್ಯಮ ಗಾತ್ರದ ಕಾರ್ಯಕ್ರಮಗಳಿಗೆ ಸೂಕ್ತವಾಗಿದೆ. ಇದು ಸುಮಾರು ಇನ್ನೂರೈವತ್ತು ಮಂದಿ ಅತಿಥಿಗಳಿಗೆ ಅವಕಾಶ ಕಲ್ಪಿಸುತ್ತದೆ. ಅತ್ಯುತ್ತಮ ದರ್ಜೆಯ ವಿನ್ಯಾಸ ಒಳಾಂಗಣವನ್ನು ಹೊಂದಿರುವ ಈ ಹೋಟೆಲ್ನಲ್ಲಿ presidential suite, club suite, family suite ಮತ್ತು ಡಿಲಕ್ಸ್ ರೂಮುಗಳು ಒಟ್ಟು ಅರವತ್ತೇಳು ಐಷಾರಾಮಿ ಕೊಠಡಿಗಳು ಲಭ್ಯವಿದೆ. Gym, fitness centre, business lounge ಸೌಲಭ್ಯಗಳು ಇಲ್ಲಿವೆ. ಈಜು ಪ್ರಿಯರಿಗೆ ಅನುಕೂಲಕ್ಕಾಗಿ ಅಂತಾರಾಷ್ಟ್ರೀಯ ಗುಣಮಟ್ಟದ ಉತ್ತಮ ವಿನ್ಯಾಸದ ಈಜುಕೊಳವನ್ನು ನಿರ್ಮಾಣ ಮಾಡಲಾಗಿದೆ. ಆಧುನಿಕ ವಾಸ್ತುಶೈಲಿಯನ್ನು ಒಳಗೊಂಡಿರುವ ಈ ನೂತನ ಹೋಟೆಲ್ನಲ್ಲಿ ದಕ್ಷಿಣ ಹಾಗೂ ಉತ್ತರ ಭಾರತದ ಆಹಾರ ಖಾದ್ಯ, ಕಾಂಟಿನೆಂಟಲ್, ಚೈನೀಸ್ ಆಹಾರ ಉತ್ಪನ್ನಗಳನ್ನು ಹೊಂದಿರುವ coral restaurant, jazz sports bar ಮತ್ತು ಜಾಸ್ ಎಕ್ಸಿಕ್ಯೂಟಿವ್ ಲಾಂಜ್ಗಳಿವೆ. ವಿವಿಧ ಬಗೆಯ ಪ್ರಾದೇಶಿಕ ಆಹಾರ ಉತ್ಪನ್ನಗಳು ಇಲ್ಲಿನ ಮತ್ತೊಂದು ವಿಶೇಷವಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಓಷನ್ ಪರ್ಲ್ ಸಂಸ್ಥೆಯ ಸ್ಥಾಪಕ ಜಯರಾಮ್ ಬನಾನ್, ಎಂಡಿ ರೋಷನ್ ಬನಾನ್, ಉಪಾಧ್ಯಕ್ಷ ಶಿವಕುಮಾರ್, ಪ್ರಧಾನ ವ್ಯವಸ್ಥಾಪಕ ಪ್ರಶಾಂತ್ ಆಚಾರ್ಯ, ಮಾಲ್ನ ಮಾಲೀಕ ಜೆರ್ರಿ ವಿನ್ಸೆಂಟ್ ಡಯಾಸ್, ಮಾಂಡವಿ ಬಿಲ್ಡರ್ಸ್ನ ಗ್ಲೆನ್ ಡಯಾಸ್ ಹಾಗೂ ಜೇಸನ್ ಡಯಾಸ್ ಉಪಸ್ಥಿತರಿದ್ದರು.
ಇವತ್ತು ಓಷನ್ ಪರ್ಲ್ ಹೋಟೆಲ್ ಅಂದರೆ ಅದರ ಬಗ್ಗೆ ಹೇಳಬೇಕಂದ್ರೆ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಉಂಟು, ಮನೆ ಮಾತಾಗಿದೆ. ಎಲ್ಲಿ ಚಾಯ್ ಕುಡಬೇಕಂದ್ರೆ ಹೋಟೆಲ್ ಓಷನ್ ಪರ್ಲ್, ಎಲ್ಲಿ ತಿನ್ಬೇಕಂದ್ರೆ ಓಷನ್ ಪರ್ಲ್, ಫ್ಯಾಮಿಲಿಯನ್ನು ಎಲ್ಲಿ ಕರ್ಕೊಂಡು ಹೋಗ್ಬೇಕಂದ್ರೆ ಓಷನ್ ಪರ್ಲ್. ಚ ಅಂದ ಚಂದದ ರೂಮ್ಸ್ಗಳು. ಇದನ್ನು ನಾವು ಫೈವ್ ಸ್ಟಾರ್ ಹೋಟೆಲ್ನಾಗೆ ಮಾಡಿದ್ದೇವೆ. ಸೊ ಅವರ ಒಂದು ಇಚ್ಛೆ ಇತ್ತು, ಉಡುಪಿಯಲ್ಲಿ ಒಂದು ಒಳ್ಳೆ ಹೋಟೆಲ್, ಒಳ್ಳೆ ಬ್ಯಾಂಕ್ವೆಟ್ ಹಾಲ್ ಬೇಕೆಂದು. ಅವರು ಬಂದು ನೋಡಿದಾಗ ಅವ್ರಿಗೆ ಭಾಳ ಖುಷಿಯಾಯಿತು. ಒಪ್ಪಿಕೊಂಡು ಅವರು ಇದನ್ನ ಒಪ್ಪಿಕೊಂಡು ಇದನ್ನು ಅವರು ಉತ್ತಮ ರೀತಿಯಲ್ಲಿ ಆಡಳಿತ ಮಾಡಲು ತಯಾರಾಗಿದ್ದರು. ಇವತ್ತು ಈ ಓಷನ್ ಪರ್ಲ್ ಹೋಟೆಲ್ ಉಡುಪಿ manipal ರಸ್ತೆಯಲ್ಲಿ ಕುಂಜಿಬೆಟ್ಟು ಕಲ್ಸಂಕದಲ್ಲಿ ಟೈಮ್ಸ್ ಸ್ಕ್ವೇರ್ ಮಾಲ್ನಲ್ಲಿ ನಾಳೆ ನಾಳೆ ನಾಡ್ದು ಒಂಬತ್ತು ತಾರೀಕಿಗೆ ಶುಭಾರಂಭಗೊಳ್ಳಲಿದೆ. ದೇಗುಲಗಳ ನಗರಿ ಎಂದೇ ಖ್ಯಾತಿ ಹೊಂದಿರುವ ಉಡುಪಿಯಲ್ಲಿ ನೂತನವಾಗಿ ನಿರ್ಮಾಣ ನಿರ್ಮಿಸಲಾಗಿರುವ ಈ ಹೋಟೆಲ್ನಲ್ಲಿ ಗ್ರ್ಯಾಂಡ್ ದಿ ಪೆಸಿಫಿಕ್, ಈಗಾಗಲೇ ನಾನು ಹೇಳಿದೆ, Pacific one, Pacific two, Pacific three. Pacific one ಹಾಲ್ನಲ್ಲಿ ಸುಮಾರು ಎರಡು ಸಾವಿರ ಜನಗಳ ಆಸನಗಳಿವೆ. ಈಗಾಗಲೇ ನಾನು ಹೇಳಿದ ಹಾಗೆ ಪೆಸಿಫಿಕ್ ಟೂನಲ್ಲಿ ಕೂಡ ಸುಮಾರು ಇನ್ನೂರೈವತ್ತು.